ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಶೀತ, ನೆಗಡಿ ಮತ್ತು ಈ ಮೂಗ್ಸೋರ ಸಮಸ್ಯೆ. ನಮಸ್ಕಾರ ವೀಕ್ಷಕರೇ, yogavana betta ಅರ್ಪಿಸುವ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಸಂಚಿಕೆಯಲ್ಲಿ ಸಾಮಾನ್ಯವಾಗಿ ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ ತನಕ ಕಾಡುವಂಥ ಶೀತ, ನೆಗಡಿ ಮತ್ತು ಈ ಮೂಗ್ಸೋರ ಸಮಸ್ಯೆ. ಸೊ ಬೆಳಗ್ಗೆ ಎದ್ದರೆ ಸಾಕು ವಿಪರೀತ ಸೀನ್ಗಳು, ಮೂಗಲ್ಲಿ ಸೋರೋದು, ನೆಗಡಿ ಆಗೋದು, ಈ ರೀತಿ ತೊಂದರೆಗಳನ್ನು ನೋಡ್ತಾ ಇರ್ತೀವಿ. ಸೊ ಇಂಥ ಒಂದು ಸಮಸ್ಯೆಗೆ ಮನೆಯಲ್ಲೇ ಪರಿಹಾರವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ, ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ಸೊ ಸಿಂಪಲ್ಲಾಗಿ ಮಾಡ್ಕೊಳ್ತಕ್ಕಂಥ ಔಷಧಿ ಅಳಲೆಕಾಯಿ. ಸೊ ಅಳಲೆಕಾಯಿಯನ್ನು ಇಟ್ಕೊಂಡಿದ್ದೀನಿ. ಈ ಅಳಲೆಕಾಯಿ ನಿಮಗೆ ಎಲ್ಲೇ ಸಿಕ್ಕರೂ ಒಣಗಿಸಿ ಮನೆಯಲ್ಲಿ ತಂದಿಟ್ಕೊಳ್ಳಿ, ಉತ್ತಮವಾದಂಥ ಆಯುರ್ವೇದ ಪದ್ಧತಿ. ಮತ್ತು ಕಾಳುಮೆಣಸು, ಅಳಲೆಕಾಯಿ, ಕಾಳುಮೆಣಸು ಮತ್ತು ಮೊಸರು, ಈ ಮೂರು ಅಂಶಗಳನ್ನು ಸೇರಿಸಿ ಮಾಡುವಂಥ ಔಷಧಿನೇ ಈ ಒಂದು ಮೂಗು ಸೋರುವಂಥ ಚಿಕಿತ್ಸೆಗೆ mane maddu. ಸೊ ಇದನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಅಳಲೆಕಾಯಿಯನ್ನು ಚೂರ್ಣ ಮಾಡ್ಕೊಳ್ಬೇಕು, ಪೌಡರ್ ಮಾಡ್ಕೊಳ್ಳೋದು. ಇದನ್ನು ಒಣಗಿಸಿ ಇಟ್ಕೊಳ್ಳಿ. ಒಣಗಿಸಿ ಅದನ್ನು ಸ್ವಲ್ಪ ಜಜ್ಜಿ ದಪ್ಪ ದಪ್ಪಗೆ ಕುಟ್ಕೊಂಡ್ರೆ ಆಮೇಲೆ ನೀವು ಮಿಕ್ಸಿಯಲ್ಲಿ ಹಾಕಿದ್ರೆ ಪೌಡ್ರ್ ಆಗುತ್ತೆ. ನೈಸಾಗಿ ಚೂರ್ಣ ಮಾಡ್ಕೊಳ್ಬೇಕು. ಆ ಚೂರ್ಣ ಮಾಡುವಾಗ ನೋಡಿ, ಇಷ್ಟು ಅಳಲೆಕಾಯಿ ಇದೆ ಅಂತ ಹೇಳಿದ್ರೆ, ಸೊ ಇಷ್ಟು ಅಳಲೆಕಾಯಿಗೆ ಕಾಳು ಮೆಣಸು ಬಂದು ಒಂದು ಚಮಚ ಅಷ್ಟು ಹಾಕ್ಕೊಳ್ತೇನೆ ನೋಡಿ. 1 2 4 6 7, ಇನ್ನೂ ಒಂದು ಹಾಕ್ಬಿಡೋಣ, 8. 8 ಅಳಲೆಕಾಯಿ ತೊಗೊಂಡಿದ್ದೀನಿ, ಒಂದು ಚಮಚ ಕಾಳು ಮೆಣಸನ್ನು ಹಾಕಿದ್ದೀನಿ. ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಆಮೇಲೆ ಅದನ್ನು ಬಳಸೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ, ಇವಾಗ ಆ ಒಂದು ಮಿಶ್ರಣ ಅಳಲೆಕಾಯಿ ಮತ್ತು ಕಾಳುಮೆಣಸು ಏನು ನಾನು ಗ್ರೈಂಡ್ ಮಾಡಿಕೊಂಡೆ, ಆನಂತರ ಈ ರೀತಿಯ ಪೌಡರ್ ಆಗಬೇಕು, ನೈಸ್ ಪೌಡರ್ ಆಗಿದೆ. ಸೊ ಇದನ್ನು ನಾವು ಶೀತ ನೆಗಡಿಯಲ್ಲಿ ಬಳಸ್ಕೊಳ್ಳೋದು. ಕೆಲವೇ ಕ್ಷಣಗಳಲ್ಲಿ ಮಂಗ ಮಾಯವಾಗ್ತದೆ ನಿಮ್ಮ ಮೂಗು ಸೋರುವಂಥ ಸಮಸ್ಯೆ. ಅದನ್ನು ಬಳಸೋದು ಹೇಗೆ ಅಂದರೆ, ಒಂದು ಚಮಚ ಈ ಚೂರ್ಣವನ್ನು ತಗೊಳ್ತಾ ಇದ್ದೀನಿ. ಇಷ್ಟೇ ಸಾಕಾಗತ್ತೆ. ಮಕ್ಕಳಿಗಾದರೆ ಇದರಲ್ಲಿ ಅರ್ಧ ಪ್ರಮಾಣ, ತುಂಬ ಚಿಕ್ಕ ಮಗು ಇದ್ದರೆ ಕಾಲು ಭಾಗದ ಪ್ರಮಾಣ. ಸೊ ಹಾಗೆ ಒಬ್ಬರಿಗೆ ಅಂದರೆ ಒಂದು ಮಧ್ಯಮ ವಯಸ್ಸವ್ರಿಗೆ ಒಂದು ಚಮಚ ಚೂರ್ಣವನ್ನು ತಗೊಂಡಿದ್ದೀನಿ. ಇದನ್ನು ಬೆರೆಸ್ಕೊಳ್ಳಿಕ್ಕೆ ಮೊಸರನ್ನು ತಗೊಳ್ಬೇಕು. ಮೊಸರು ಈ ಮಿಶ್ರಣಕ್ಕೆ ಎಷ್ಟು ಬೇಕೋ ಅಷ್ಟು ಮೊಸರನ್ನು ಹಾಕೊಳ್ಬೇಕು. ಸಾಮಾನ್ಯ ಶೀತ ಇದ್ದಾಗ ಮೊಸರು ತಿನ್ನಬಾರ್ದು ಅಂತ ಎಲ್ಲರೂ ಅಂದ್ಕೊಂಡಿರೋದು, ಆದರೆ ಇದಕ್ಕೆ ಔಷಧಿನೇ ಮೊಸರು. ನೋಡಿ, ಮಿಶ್ರಣ ಆಗಿದೆ.
ಇಷ್ಟೇ ಸಿಂಪಲ್ ಔಷಧಿ. ಎಷ್ಟು ಸಿಂಪಲ್ ಔಷಧಿಗಳನ್ನು ನಾವು ಮಾಡ್ಕೊಳ್ಳೋಕೆ ಗೊತ್ತಿಲ್ಲದೆ ಒದ್ದಾಡ್ತಿರ್ತೀವಿ. ರೆಡಿ ಆಯಿತು. ಇನ್ನೂ ಮೊಸರು ಬೇಕು ಟೇಸ್ಟಿಗೆ ಅನ್ನೋದಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು. ಈ ರೀತಿ ಬೆರೆಸಿ ಬೆಳಗ್ಗೆ ಎದ್ದ ತಕ್ಷಣ ನಿಮಗೆ ಶೀತ ನೆಗಡಿಯಾಗಿ ಮೂಗಲ್ಲಿ ಸೋರ್ತಾ ಇರುವಾಗ ಇದನ್ನು ಸೇವನೆ ಮಾಡಿದ್ರಿ ಅಂದರೆ 5 ನಿಮಿಷದಲ್ಲಿ ನಿಮ್ಮ ಮೂಗು ಸೋರುವಂಥ ಸಮಸ್ಯೆ ನಿವಾರಣೆ ಆಗ್ತದೆ. ಎಷ್ಟು ಈಸಿಯಾಗಿದೆ ನೋಡಿ. ಇದು ವಿಪರೀತ ಶೀತ ನೆಗಡಿ ಇದ್ರೆ ಬೆಳಗ್ಗೆ ಇದರಲ್ಲಿ ಬೆಳಗ್ಗೆ 1 ಚಮಚ, ಮಧ್ಯಾಹ್ನಕ್ಕೆ 1 ಚಮಚ, ರಾತ್ರಿ 1 ಚಮಚ, ಈ ರೀತಿ 3 ಹೊತ್ತು ಮಾಡಿ ಕಡಿಮೆ ಆಗ್ತದೆ. ಮಕ್ಕಳಿಗಾದರೆ ಇದನ್ನೇ ಅರ್ಧ ಚಮಚದಷ್ಟು ಕೊಡಿ, 3 ಟೈಮು ಕೊಡಿ. ಶೀತ ನೆಗಡಿ ನಿಲ್ಲೋ ತನಕ ಕೊಡಿ. ಇದನ್ನು ತಗೊಂಡು ನೋಡಿ, ಮಾಡಿ ಉಪಯೋಗಿಸದೆ ನಿಮಗೆ ಹೇಗಿರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ತುಂಬ ಸಿಂಪಲ್. ಆ ರೀತಿ ಸಮಸ್ಯೆ ಆದಾಗೆಲ್ಲ ಸಿಟ್ರಿಸಿನ್ ಮಾತ್ರೆ ತಗೋತೀರ. ಸಿಟ್ರಿಸಿನ್ ಮಾತ್ರೆ ಎಷ್ಟು ಸೈಡ್ ಎಫೆಕ್ಟ್ ಆಗುತ್ತೆ, ಅದು ತಗೊಂಡಾಗ ಮಾತ್ರ ನಿಮಗೆ ಮೂಗ್ಸೋರೋದು ನಿಲ್ಲತ್ತೆ. ಆದರೆ ಅಷ್ಟೇ ಒಳಗಡೆ ತೊಂದರೆಯನ್ನು ಕೂಡ ಮಾಡುತ್ತೆ. ಆದರೆ ಈ ಔಷಧಿ ನಿಮ್ಮ ಒಳಗಿರ್ತಕ್ಕಂಥ ಆ ಅಜೀರ್ಣದ ಕಫ ಏನಿದೆ, ಆ ಕಫ ನಿಮ್ಮ ಮೂಗಲ್ಲಿ ಬರ್ತಾ ಇರ್ತದೆ, ವೇಸ್ಟ್ ಅದು. ಸೊ ಆ ವೇಸ್ಟನ್ನು ಕರಗಿಸಿ ನಿಮ್ಮ ಮಲದಲ್ಲಿ ಹೊರಗಡೆ ಕಳಿಸುತ್ತೆ. ಮೋಷನಲ್ಲಿ ನಿಮ್ಮ ಒಳಗಿರ್ತಕ್ಕಂಥ ವೇಸ್ಟು ಹೊರಗೆ ಬರ್ತದೆ. ಹಾಗಾಗಿ ಮೂಗು ಸೋರೋದು ನಿಲ್ಲತ್ತೆ. ಸೊ ಇದನ್ನು ಮಾಡಿ ನಿಮ್ಮ ಮನೇಲಿ ಯಾರಿಗೇ ಶೀತ ನೆಗಡಿ ಬಂದರೂ ಈ ಒಂದು ಔಷಧಿಯನ್ನು ಮಾಡಿ ರಿಸಲ್ಟನ್ನು ನೋಡಿ, ಉತ್ತಮವಾದ ಫಲಿತಾಂಶ ನಿಮಗೆ ಸಿಗತ್ತೆ.